ಪ್ರೀತಿಯ ಕನ್ನಡ ಜನತೆಗೆ MASTERABHITELKAR ಯೂಟ್ಯೂಬರ್ ಮಾಡುವ ನಮಸ್ಕಾರಗಳು. ಇಂದಿನ ತರಗತಿಯಲ್ಲಿ ಪ್ರಮುಖ ದಿನಾಚರಣೆಗಳು ನೋಡಿ. ಪ್ರಮುಖ ದಿನಾಚರಣೆಗಳು: ಪೊಲೀಸ್ ಧ್ವಜ ದಿನ ಏಪ್ರಿಲ್ 2. ಯಾವ ದಿನ ಆಚರಣೆ ಮಾಡ್ತಾರೆ ಪೊಲೀಸ್ ಧ್ವಜ ದಿನ ಅಂದ್ರೆ ಏಪ್ರಿಲ್ 2ನೇ ತಾರೀಕಿಗೆ ಪೊಲೀಸ್ ಧ್ವಜ ದಿನ, ಪೊಲೀಸ್ ಫ್ಲಾಗ್ ಡೇ. ತದನಂತರ ಪೊಲೀಸ್ ಹುತಾತ್ಮರ ದಿನ. ಈ ದಿನವನ್ನು ಅಕ್ಟೋಬರ್ 21 ದಿನದಿಂದ ಪೊಲೀಸ್ ಹುತಾತ್ಮರ ದಿನಾಚರಣೆ ಅಂತ ಏನ್ ಮಾಡ್ತಾರ, ಆಚರಣೆ ಮಾಡ್ತಾರೆ. ತದನಂತರ ಅಂತಾರಾಷ್ಟ್ರೀಯ ಮಹಿಳಾ ದಿನ ಮಾರ್ಚ್ 8. ಮಾರ್ಚ್ 8 ಅಥವಾ ಅಂತಾರಾಷ್ಟ್ರೀಯ ಮಹಿಳಾ ದಿನ ಅಂತಂದು ಯಾವಾಗ ಆಚರಣೆ ಮಾಡ್ತಾರಂದ್ರ ಮಾರ್ಚ್ 8, ಹೌದಾ? ತದನಂತರ ಅಂತಾರಾಷ್ಟ್ರೀಯ ಯೋಗ ದಿನ. ಯೋಗ ದಿನವನ್ನು ಯಾವ ದಿನದಿಂದ ಆಚರಣೆ ಮಾಡ್ತಾರಂದ್ರೆ ಜೂನ್ 21. ರಾಷ್ಟ್ರೀಯ ಕ್ರೀಡಾ ದಿನ. ಈ ರಾಷ್ಟ್ರೀಯ ಕ್ರೀಡಾ ದಿನವನ್ನು ಆಗಸ್ಟ್ 29 ದಿನ, 29 ಆ ದಿನವನ್ನು ಏನ್ ಮಾಡ್ತಾರ, ರಾಷ್ಟ್ರೀಯ ಕ್ರೀಡಾ ದಿನ ಅಂತ ಆಚರಣೆ ಮಾಡ್ತಾರ. ರಾಷ್ಟ್ರೀಯ ಯುವ ದಿನ ಜನವರಿ 12ನೇ ತಾರೀಕು. ತದನಂತರ ನೌಕಾ ದಿನ ಡಿಸೆಂಬರ್ 4. ವಿಶ್ವ ಗ್ರಾಹಕರ ದಿನ ಮಾರ್ಚ್ 15ನೇ ತಾರೀಕು. ಮಾರ್ಚ್ 15 ತಾರೀಕು ಯಾವ ದಿನ ಅಂತ ಆಚರಣೆ ಮಾಡ್ತಾರಂದ್ರ ವಿಶ್ವ ಗ್ರಾಹಕರ ದಿನ ಅಂತಂದು ಏನ್ ಮಾಡ್ತಾರ, ಆಚರಣೆ ಮಾಡ್ತಾರ. ನೆಕ್ಸ್ಟ್ ಮಾನವನ ಹಕ್ಕುಗಳ ದಿನ, ರೈಟ್ಸ್ ಹಕ್ಕುಗಳ ದಿನ, ಇದು ಯಾವ ದಿನ ಆಚರಣೆ ಮಾಡ್ತಾರಂದ್ರ ಡಿಸೆಂಬರ್ 10ನೇ ತಾರೀಕು. ಡಿಸೆಂಬರ್ 10ನೇ ತಾರೀಕು ಯಾವ ದಿನ ಅಂತ ಆಚರಣೆ ಮಾಡ್ತಾರಂದ್ರೆ ಮಾನವ ಹಕ್ಕುಗಳ ದಿನ. ತದನಂತರ ರಾಷ್ಟ್ರೀಯ ಮತದಾರರ ದಿನ. ರಾಷ್ಟ್ರೀಯ ಮತದಾರರ ದಿನ ಯಾವ ದಿನ ಅಂತ ಆಚರಣೆ ಮಾಡ್ತಾರಂದ್ರ ಜನವರಿ 25ನೇ ತಾರೀಕಿಗೆ ಏನ್ ಮಾಡ್ತಾರ, ರಾಷ್ಟ್ರೀಯ ಮತದಾರ ದಿನ ಅಂತಂದು ಆಚರಣೆ ಮಾಡ್ತಾರ. ಇನ್ನು ಹಲವಾರು ದಿನಾಚರಣೆಗಳಿದಾವೆ. ಅದರಲ್ಲಿ ಪ್ರಮುಖವಾದ ದಿನಾಚರಣೆಗಳನ್ನು ತೆಗೆದುಕೊಂಡು ಅದರ ಮಾಹಿತಿ ನೀಡಲಾಯಿತು. Thank you, ಧನ್ಯವಾದ.